ಒಂದು ಕಡೆ ಈ ಮೆಡಿಸಿನ್ ತೊಗೊಳ್ಳೇಬೇಡಿ ಅಂತ ಹೇಳ್ತಾ ಇದ್ದಾರೆ, ಇನ್ನೊಂದು ಕಡೆ ಕಂಪನಿ ತೊಗೊಳ್ಳಿ ತೊಗೊಳ್ಳಿ ಟ್ಯಾಬ್ಲೆಟು ತೊಗೊಳ್ಳಿ ಅಂತ ಅಂತ ಇದ್ದಾರೆ. ಯಾಕೆ? ಯಾಕಂದರೆ ಈ ಕಂಪನಿಗೆ ಬರೀ ನಿಮಗೆ ಅವ್ರ ಪ್ರಾಡಕ್ಟ್ ಮಾರಬೇಕು, ಅದೇ ಅವ್ರದ್ದು ನಂಬರ್ ಒನ್ ಒಬ್ಜೆಕ್ಟಿವ್. ಬಾಕಿ ಎಲ್ಲ ಸೆಕೆಂಡ್ರಿ. ನಿಮ್ಗೆ ಎಷ್ಟು ರಿಸಲ್ಟ್ ಬರುತ್ತೆ, ಸೈಡ್ ಎಫೆಕ್ಟ್ಸ್ ಇದೆಯಾ ಇಲ್ವಾ, ಅದು ಅವ್ರಿಗೂ ನಂಬರ್ ಒನ್ ಕನ್ಸರ್ನ್ ಅಲ್ಲ. ನಂಬರ್ ಒನ್ ಕನ್ಸರ್ನ್ ಇರೋದು ಅವ್ರ ಬಾಟಮ್ ಲೈನ್. ನೀವು ಹೇರ್ ಫಾಲ್ ಟ್ರೀಟ್ಮೆಂಟ್ ಬಗ್ಗೆ ಆನ್ಲೈನ್ ಸರ್ಚ್ ಮಾಡ್ತಾ ಇದ್ದರೆ ಸಾಕಷ್ಟು ಅಡ್ವರ್ಟೈಸ್ಮೆಂಟ್ಸ್ ಬರ್ತಾ ಇರ್ಬೋದು ನಿಮ್ಮ ಸೋಷಿಯಲ್ ಮೀಡಿಯಾಲಿ. ಈ ಕಂಪನಿ ಹೇಳ್ತಾರೆ ಈ ಪ್ರಾಡಕ್ಟ್ ತೊಗೊಳ್ಳಿ, ಆ ಕಂಪನಿ ಹೇಳ್ತಾರೆ ಆ ಪ್ರಾಡಕ್ಟ್ ತೊಗೊಳ್ಳಿ, ಈ ಕಂಪನಿ ಹೇಳ್ತಿ ಇದು ತೊಗೋಬಾರ್ದು, ಆ ಕಂಪನಿ ಹೇಳ್ತಾರೆ ಅದು ತೊಗೋಬಾರ್ದು. ಇದರಲ್ಲಿ ಏನು ಅರ್ಥ ಮಾಡ್ಕೊಳ್ಳೋದು, ಯಾವ್ದು ಕರೆಕ್ಟ್ ಇದೆ ಯಾವ್ದು ಕರೆಕ್ಟ್ ಇಲ್ಲ, ಇದ್ರ ಬಗ್ಗೆ ಮಾತಾಡೋಕ್ಕೆ ನಾ doctor Aniket Venkatram, plastic surgeon, Venkat Center, Bangalore. ಈಗ ಈ ಥರ ಆ್ಯಡ್ಸು ತುಂಬ ಜಾಸ್ತಿ ಆಗ್ತಾಯಿದೆ, ತುಂಬ ಕಂಪನೀಸ್ ಬಂದಿದೆ ಈ ಫೀಲ್ಡಲ್ಲಿ. ಈಗ ಕೆಲವು ತಿಂಗಳ ತನಕ ಈ ಆ್ಯಡ್ಸಲ್ಲಿ ಏನು ತೊಂದರೆ ಇರಲ್ಲ, ಬೇರೆ ಆದ ಆ್ಯಡ್ ಥರ ಇತ್ತು, ಇನ್ನೊಂದು ಪ್ರಾಡಕ್ಟ್ ಹೇಳ್ತಾಯಿದ್ರು ಇದು ಚೆನ್ನಾಗಿದೆ ತೊಗೊಳ್ಳಿ, ಬೇಕಿದ್ರೆ ಯೂಸ್ ಮಾಡಿ ಅಂತ. ಬಟ್ ರೀಸೆಂಟಾಗಿ ಒಂದು ವರಿಯಿಂಗ್ ಟ್ರೆಂಡ್ ಇದೆ. ಈ ಆ್ಯಡ್ಸು ಸಾಕಷ್ಟು ಅಗ್ರೆಸಿವ್ ಆಗಿದೆ, ಸಾಕಷ್ಟು ಮಿಸ್ಇನ್ಫಾರ್ಮೇಷನ್ ಇದೆ. ಇದ್ರ ಬಗ್ಗೆ ಹೋದರೆ ನಿಮಗೆ ಆ್ಯಕ್ಚುಲಿ ಸೈಡ್ ಎಫೆಕ್ಟ್ಸ್ ಆಗ್ಬೋದು, ಹಾರ್ಮ್ ಆಗ್ಬೋದು. ನೋಡೋಣ, ಇದ್ರದ್ದು ಒಂದು ಎರಡು ಎಕ್ಸಾಂಪಲ್ ನೋಡೋಣ. ಸೊ ಒಂದು ಕೆಲವು ವಾರಗಳ ಮುಂಚೆ ನಂಗೆ ಈ ಆ್ಯಡ್ ಕಾಣ್ತು. ಈ ಕಂಪನಿ ಅವ್ರದ್ದು ಹೇರ್ ಸೀರಮ್ ಮಾರ್ತಾಯಿದ್ರು, ಈ ಸೀರಮ್ ತೊಗೊಳ್ಳಿ. ಬಟ್ ಪ್ರಾಬ್ಲಮ್ ಏನಂದರೆ ಅವ್ರ ಅಡ್ವರ್ಟೈಸ್ಮೆಂಟಲ್ಲಿ ಹೇಳ್ತಾ ಇದ್ರು ಮಿನಾಕ್ಸಿಡಿಲ್ ಇರೋದು ಲೋಷನು ನೀವು ತೊಗೋಬಾರ್ದು ಅಂತ. ಈಗ ಇದು ಯಾಕೆ ಪ್ರಾಬ್ಲಮ್ಮು? ಮಿನಾಕ್ಸಿಡಿಲ್ಲು ಒಂದು F D A approved treatment hair ಫಾಲ್ಗೆ. ಇದ್ರ ಬಗ್ಗೆ ತುಂಬ ರಿಸರ್ಚ್ ಇದೆ, ತುಂಬ ಎವಿಡೆನ್ಸ್ ಇದೆ. ಸೊ ಓವರ್ ಪ್ರಾಡಕ್ಟ್ ಮಾರೋಕ್ಕೆ ಪ್ರೂವನ್ ಟ್ರೀಟ್ಮೆಂಟ್ ತೊಗೋಬಾರ್ದು ಅಂತ ಹೇಳೋದು ಅನ್ಯಾಯ. ಈಗ ಓವರ್ ಪ್ರಾಡಕ್ಟಲ್ಲಿ ಏನಿದೆ ಅಂತ ನೋಡೋಣ. ಅವ್ರ ಆ್ಯಡಲ್ಲಿ ಹೇಳ್ತಾರೆ ಇದು proven, hundred percent proven medication ಅಂತ ಯಾವುದೋ ಒಂದು ಜರ್ನಲ್ ಆರ್ಟಿಕಲ್ ಕೋಟ್ ಮಾಡಿದ್ದಾರೆ. ಈಗ ನಾವು ರಿಸರ್ಚ್ ಮಾಡಿದ್ರೆ ಓವರ್ ಪ್ರಾಡಕ್ಟಲ್ಲಿರೋದು ರಿಡನ್ಸಿಲ್ಲು, ಇದ್ರಲ್ಲಿ ಒಂದು ಆರ್ಟಿಕಲ್ ಇದೆ. ಪ್ರೋಕೆಪೆಲ್ಲು, ಇದಕ್ಕೆ ಒಂದು ಆರ್ಟಿಕಲ್ ಇದೆ. ಮತ್ತು ಆನಗೇನ್, ಇದಕ್ಕೂ ಒಂದು ಆರ್ಟಿಕಲ್ ಇದೆ. ಈಗ ಮಿನಾಕ್ಸಿಡಿಲ್ ಬಗ್ಗೆ ನೋಡೋಣ, ಎಷ್ಟೊಂದು ಸಾವಿರ ಆರ್ಟಿಕಲ್ಸ್ಗಳಿದೆ. ಸೊ ರಿಸರ್ಚ್ ಅಂದರೆ ಒಂದು ಪೇಪರ್ ಅಲ್ಲ, ತುಂಬ ಬಾಡಿ ಆಫ್ ಎವಿಡೆನ್ಸ್ ಇರಬೇಕು ಅದನ್ನ ರಿಸರ್ಚ್ ಅಂತ ಕರೆಯೋಕ್ಕೆ. ಯಾವುದೋ ಒಂದು ಪೇಪರ್ ಯಾವುದೇ ಕಂಪನಿ ಮಾಡಿಸ್ಬಿಟ್ಟು ಅದರಿಂದ ಅವ್ರ ಪ್ರಾಡಕ್ಟ್ ಮಾಡೋಕ್ಕೆ. ಈಗ ಈ ಪ್ರಾಡಕ್ಟು ರಿಡೆನ್ಸಿಲ್ ಅಂತ ಅದು ನಾವು ಯೂಸ್ ಮಾಡ್ತೀವಿ, ನಾವು ಪ್ರಿಸ್ಕ್ರೈಬ್ ಮಾಡ್ತೀವಿ, ಅದನ್ನ ತೊಗೊಳೋದ್ರಲ್ಲಿ ಏನು ತಪ್ಪಿಲ್ಲ. ಬಟ್ ಅದನ್ನ ತೊಗೊಳ್ಳೋಕ್ಕೆ ಮಿನಾಕ್ಸಿಡಿಲ್ ತೊಗೋಬೇಡಿ ಅಂತ ಹೇಳೋದು ತಪ್ಪು. ಡಾಕ್ಟರ್ಸ್ದು ಪ್ರೂವನ್ ಮೆಡಿಕೇಷನ್ ಹೇಳ ತೊಗೋಬಾರ್ದು ಅಂತ ಹೇಳೋದು ತಪ್ಪು. ಈ ಥರ ಯಾಕೆ ಮಾಡ್ತಾರೆ? ಅವ್ರ ಪ್ರಾಡಕ್ಟ್ ಮಾರಕ್ಕೆ. ರಿಡೆನ್ಸಿಲು ಆಫ್ the counter, ಅದಕ್ಕೇನು ಪ್ರಿಸ್ಕ್ರಿಪ್ಷನ್ ಬೇಡ. ಸೊ ಅದಕ್ಕೋಸ್ಕರ ನೀವು ಮಿನಾಕ್ಸಿಲ್ ತೊಗೋಬೇಡಿ, ಬರೀ ಇದು ತೊಗೊಳ್ಳಿ ಅಂತ ಹೇಳೋದು. ಸೊ ಅದರಲ್ಲಿ ಎಫೆಕ್ಟ್ ಸೈಡ್ ಎಫೆಕ್ಟ್ಸ್ ಇಲ್ಲ, ಬಟ್ ಎಫೆಕ್ಟ್ಸೂ ಕಡಿಮೆ, ಎಫೆಕ್ಟಿವ್ ಮೆಡಿಕೇಷನ್ ತೊಗೋಬೇಡ ಅಂತ ಹೇಳ್ತಾ ಇದ್ದಾರೆ.
ಸೊ ಇದು ಒಂದು ಎಕ್ಸಾಂಪಲ್ಲು. ಈಗ ಇನ್ನೊಂದು ಎಕ್ಸ್ಟ್ರೀಮಲ್ಲಿ ಆಪೋಸಿಟ್ ಎಕ್ಸಾಂಪಲ್ ನೋಡೋಣ. ಇದು ಇನ್ನೊಂದು ಅಡ್ವರ್ಟೈಸ್ಡು ಒಂದು ಎರಡು ಮೂರು ವಾರ ಮುಂಚೆ ನೋಡಿದ್ದು. ಈ ಕಂಪನಿ ಮಿನಾಕ್ಸಿಡಿಲ್ ಮಾರ್ತಾ ಇದ್ದಾರೆ. ಅವ್ರು ಹೇಳ್ತಾರೆ ಮಿನಾಕ್ಸಿಡಿಲ್ ತೊಗೊಳ್ಳಿ, ಲೋಷನು ತೊಗೊಳ್ಳಿ, ಟ್ಯಾಬ್ಲೆಟ್ಸನ್ನು ತೊಗೊಳ್ಳಿ ಅಂತ. ಈಗ ಇದ್ರಲ್ಲಿ ಪ್ರಾಬ್ಲಮ್ ಏನು? ನೀವೇ ಹೇಳ್ತೀರಿ ಡಾಕ್ಟರ್ ಈಗ ತಾನೇ ಮಿನಾಕ್ಸಿಡಿಲ್ ಮೇನ್ ಟ್ರೀಟ್ಮೆಂಟ್ ಅಂತ. ಹೌದು, but lotion minoxidil main treatment. ಈ ಕಂಪನಿ ನಿಮಗೆ ಟ್ಯಾಬ್ಲೆಟ್ ಮಿನಾಕ್ಸಿಡಿಲ್ ತೊಗೊಳಕ್ಕೆ ಹೇಳ್ತಾ ಇದ್ದಾರೆ. ಫ್ರೀಯಾಗಿ ಟ್ಯಾಬ್ಲೆಟ್ ಮಿನಾಕ್ಸಿಡಿಲ್ನ ನೀವು ಡೈರೆಕ್ಟಾಗಿ ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ. ಈಗ ಇದರಲ್ಲಿ ತಪ್ಪು ಏನು ಅಂತ ಅರ್ಥ ಮಾಡ್ಕೊಳ್ಳೋಕೆ ನಾವು ಸ್ವಲ್ಪ ಮಿನಾಕ್ಸಿಡಿಲ್ ಹೇಗೆ ಬಂತು ಅಂತ ಅರ್ಥ ಮಾಡ್ಕೊಳ್ಳೋಣ. ಮಿನಾಕ್ಸಿಡಿಲ್ ಫಸ್ಟ್ ಶುರು ಆಗಿದ್ದು ಒಂದು ಟ್ಯಾಬ್ಲೆಟು ಬ್ಲಡ್ ಪ್ರೆಷರ್ನ ಕಡಿಮೆ ಮಾಡೋಕ್ಕೆ. It was for hypertensive patients. ಈಗ ಹೈಪರ್ ಟೆನ್ಷನ್ ಇರೋ ಪೇಷಂಟ್ಸ್ ಈ ಟ್ಯಾಬ್ಲೆಟ್ಸ್ ತೊಗೊಂಡಾಗ ಬಿ ಪಿನೂ ಕಡಿಮೆ ಆಯಿತು, ಹಾಗೆ ಕೆಲವ್ರು ನೋಡಿದ್ರು ನಮ್ಮ ಕೂದಲು ಜಾಸ್ತಿ ಆಗ್ತಾ ಇದೆ ಅಂತ. ಸೊ ಅವಾಗಿದ್ದು ಗೊತ್ತಾದಾಗ ಆ ಟ್ಯಾಬ್ಲೆಟ್ ಫಾರ್ಮ್ನ ಒಂದು ಲೋಷನ್ ಫಾರ್ಮ್ ಮಾಡಿದ್ರು. ಆ ಲೋಷನ್ ಫಾರ್ಮ್ಗೆ ಎಫ್ ಡಿ ಅಪ್ರೂವಲ್ ಸಿಕ್ತು ಹೇರ್ ಫಾಲ್ ಟ್ರೀಟ್ಮೆಂಟ್ಗೆ. ಟ್ಯಾಬ್ಲೆಟ್ ಫಾರ್ಮ್ಗೆ ಎಫ್ ಡಿ ಅಪ್ರೂವಲ್ ಸಿಕ್ಕಿಲ್ಲ, ಯಾಕೆಂದರೆ ಅದರಲ್ಲಿ ಸೈಡ್ ಎಫೆಕ್ಟ್ಸ್ ಜಾಸ್ತಿ, ಬ್ಲಡ್ ಪ್ರೆಷರ್ ಎಲ್ಲ ಕಡಿಮೆ ಆಗುತ್ತೆ. ಸೊ ಹಾರ್ಟ್ ಕಂಡೀಷನ್ಸ್ ಇರೋರಿಗೆ ಅದನ್ನ ಸುಲಭವಾಗಿ ತೊಗೋಬಾರ್ದು. ನಾವು ಮಿನಾಕ್ಸಿಡಿಲಿ ನಮ್ಮ ಕ್ಲಿನಿಕಲ್ಲಿ ತುಂಬ ರೇರಾಗಿ ಯೂಸ್ ಮಾಡ್ತೀವಿ. ಫಸ್ಟ್ ಲೈನ್ ಟ್ರೀಟ್ಮೆಂಟ್ ಅಲ್ಲ ಅದು. ಕೆಲವು ಪೇಷಂಟ್ಸ್ಗೆ ಬಾಕಿ ಎಲ್ಲ ಟ್ರೀಟ್ಮೆಂಟ್ ಟ್ರೈ ಮಾಡಿದ್ಮೇಲೆ ಅಷ್ಟೊಂದು ಉಪಯೋಗ ಆಗಿಲ್ಲ ಅಂತ ಅವ್ರನ್ನ ನೋಡ್ಬಿಟ್ಟು ಚೆಕ್ ಮಾಡಿಬಿಟ್ಟು ಬಿ ಪಿ ಚೆಕ್ ಮಾಡಿಬಿಟ್ಟು ಇ ಸಿ ಜಿ ತೊಗೊಂಡ್ಬಿಟ್ಟು ಆಮೇಲೆ ನಾವು ಮಿನಾಕ್ಸಿಡಿಲ್ ಶುರು ಮಾಡೋದು. ಆ್ಯಂಡ್ ಇಲ್ಲಿ ನೋಡಿದ್ರೆ ಈ ಕಂಪನಿ ಡೈರೆಕ್ಟಾಗಿ ನೀವೇ ತೊಗೊಳ್ಳಿ, ನಿಮಗೆ ಡೈರೆಕ್ಟಾಗಿ ಮಾರ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಕಂಪನಿ ಹೇಗೆ ಮಾಡುತ್ತೆ ಅಂತ ನೋಡೋಕ್ಕೆ ನಾನು ಸ್ವಲ್ಪ ಇನ್ವೆಸ್ಟಿಗೇಟ್ ಮಾಡಿದೆ. ಈ ಕಂಪನಿದ ಮಾಡೆಲ್ ಸ್ವಲ್ಪ ಬೇರೆ ಥರ. ನೀವು ಮೊದಲು ಔಷಧಿಗೆ ಪೇಮೆಂಟ್ ಕೊಡೋದು, ಆಮೇಲೆ ಡಾಕ್ಟರ್ ಕನ್ಸಲ್ಟೇಷನ್ ಆಗುತ್ತೆ. ಇದು ಹೇಗೆ ಅಂತ ನಂಗೆ ಗೊತ್ತಿಲ್ಲ, ಪ್ರಪಂಚದಲ್ಲಿ ಎಲ್ಲೂ ಆಗಲ್ಲ. ಪ್ರಿಸ್ಕ್ರಿಪ್ಷನ್ ಇರೋದು ಮೆಡಿಸಿನ್ಗೆ ಸೀದಾ ಪೇಷಂಟೇ ದುಡ್ಡು ಕೊಟ್ಬಿಟ್ಟು ಆಮೇಲೆ ಕನ್ಸಲ್ಟೇಷನ್ ಆಗೋದು. ಬಟ್ ಎನಿವೇ, ಇದರಿಂದ ಆಲ್ಮೋಸ್ಟ್ ಒಂದು ಕನ್ಸಲ್ಟೇಷನ್ ಫಾರ್ಮ್ಯಾಲಿಟಿ ಥರ ಅಂತ ಅರ್ಥ ಆಯಿತು. ಸೊ ಇದಕ್ಕೆ ಪೇಮೆಂಟ್ ಮಾಡಿದ್ಮೇಲೆ ನನಗೊಂದು ಕನ್ಸ್ ಕನ್ಸಲ್ಟೇಷನ್ ಸಿಕ್ತು. ಯಾರೋ ಒಬ್ಬರು M B B S doctor ನಂದು ಹಿಸ್ಟ್ರಿ ತೊಗೊಂಡ್ರು, ಒಂದು ಪ್ರೊಫಾರ್ಮಾಯಿಂದ ಅವ್ರನ್ನ ಎಲ್ಲ ಕ್ವೆಶನ್ಸ್ ಕೇಳಿದ್ರು. ಅದ್ರೇನು ತುಂಬ ಕೆಟ್ಟದಾಗಿರಲಿಲ್ಲ, ಪ್ರೊಫಾರ್ಮಾ ಎಲ್ಲ ಕವರ್ ಆಯಿತು. ಬಟ್ ನನಗೆ ಓರಲ್ ಮಿನಾಕ್ಸಿಡಿಲ್ಗೆ ಅವ್ರು ಪ್ರಿಸ್ಕ್ರಿಪ್ಷನ್ ಕೊಟ್ಟರು. ಎಂಟೈರ್ ಹಿಸ್ಟ್ರಿಲಿ ನನಗೆ ಹಾರ್ಟ್ ಡಿಸೀಸ್ ಇದೆ ಅಂತ ಒಂದು ಸಲನೂ ಕೇಳಲಿಲ್ಲ, ನನ್ನ ಬಿ ಪಿ ಇದೆಯಾ ಅಂತ ಒಂದು ಸಲನೂ ಕೇಳಲಿಲ್ಲ. ನಾ ಕೇಳಿದೆ ಈ ಮೆಡಿಸಿನ್ ತೊಗೊಳಕ್ಕೆ ಮುಂಚೆ ನಾ ಬಿ ಪಿ ಚೆಕ್ ಮಾಡಬೇಕಾ ಅಂತ, ಅವ್ರು ಇಲ್ಲ ಅಂತಂದ್ರು. ಸೊ ಇಷ್ಟು ಗ್ಲೇರಿಂಗ್ ಇಶ್ಯೂಸ್ ಜೊತೆ ಅವ್ರು ನನಗೆ ಓರಲ್ ಮಿನಾಕ್ಸಿಡಿಲ್ಗೆ ಪ್ರಿಸ್ಕ್ರಿಪ್ಷನ್ ಕೊಟ್ಟಿದ್ದಾರೆ. This can cause serious side effects. ಯಾರಿಗೋ ಅನ್ನೋನ್ ಕಾರ್ಡಿಯಾಕ್ ಕಂಡೀಷನ್ ಇದ್ಬಿಟ್ಟು ಈ ಟ್ಯಾಬ್ಲೆಟ್ ತೊಗೊಂಡ್ರೆ ಮೇಜರ್ ಸೈಡ್ ಎಫೆಕ್ಟ್ಸ್ ಆಗುತ್ತೆ, which is why we have to be careful. So ಇಲ್ಲಿ ನೋಡಿದ್ರೆ ಎರಡು ಎಕ್ಸಾಂಪಲ್, ಎಕ್ಸ್ಟ್ರೀಮ್ ಎಕ್ಸಾಂಪಲ್ಸ್. ಒಂದು ಕಡೆ ಈ ಮೆಡಿಸಿನ್ ತೊಗೊಳ್ಳೇಬೇಡಿ ಅಂತ ಹೇಳ್ತಾ ಇದ್ದಾರೆ, ಇನ್ನೊಂದು ಕಡೆ ಕಂಪನಿ ತೊಗೊಳ್ಳಿ ತೊಗೊಳ್ಳಿ ಟ್ಯಾಬ್ಲೆಟು ತೊಗೊಳ್ಳಿ ಅಂತ ಅಂತ ಇದ್ದಾರೆ. ಯಾಕೆ? ಯಾಕಂದರೆ ಈ ಕಂಪನಿಗೆ ಬರೀ ನಿಮಗೆ ಅವ್ರ ಪ್ರಾಡಕ್ಟ್ ಮಾರಬೇಕು, ಅದೇ ಅವ್ರದ್ದು ನಂಬರ್ ಒನ್ ಒಬ್ಜೆಕ್ಟಿವ್. ಬಾಕಿ ಎಲ್ಲ ಸೆಕೆಂಡ್ರಿ. ನಿಮ್ಗೆ ಎಷ್ಟು ರಿಸಲ್ಟ್ ಬರುತ್ತೆ, ಸೈಡ್ ಎಫೆಕ್ಟ್ಸ್ ಇದೆಯಾ ಇಲ್ವಾ, ಅದು ಅವ್ರಿಗೂ ನಂಬರ್ ಒನ್ ಕನ್ಸರ್ನ್ ಅಲ್ಲ. ನಂಬರ್ ಒನ್ ಕನ್ಸರ್ನ್ ಇರೋದು ಅವ್ರ ಬಾಟಮ್ ಲೈನ್.
ಸೊ ನೀವೇನು ಮಾಡ್ಬೋದು? ಇಷ್ಟ್ರ ಬಗ್ಗೆ ಎಲ್ಲ ಬಗ್ಗೆ ಓದ್ಕೋಬೋದಾ? ಓರಲ್ ಮಿನಾಕ್ಸಿಡಿಲ್ ಏನು, ಲೋಷನ್ ಮಿನಾಕ್ಸಿಡಿಲ್ ಏನು, ರಿಡೆನ್ಸಿಲ್ ಏನು? ಇಲ್ಲ, ಅದು ಸಾಧ್ಯ ಇಲ್ಲ, ಅದು ನಿಮ್ಮ ಕೆಲಸ ಅಲ್ಲ. ಬಟ್ ನೀವು ಏನು ಮಾಡಬೇಕಂದ್ರೆ ನೀವೊಂದು ಟ್ರೈನ್ಡ್ ಡಾಕ್ಟರ್ ಹತ್ರ ಹೋಗಬೇಕು. ಶಾರ್ಟ್ ಕಟ್ಸ್ ತೊಗೋಬೇಡಿ. ಇನ್ಸ್ಟಾಗ್ರಾಮ್ ಆ್ಯಡ್ಸು, ಯೂಟ್ಯೂಬ್ ಆ್ಯಡ್ಸಿಂದ ನಿಮ್ಮದು ಹೆಲ್ತ್ ಕೇರ್ ಡಿಸಿಷನ್ಸ್ ತೊಗೋಬೇಡಿ. ಟ್ರೈನ್ಡ್ ಡರ್ಮಟಾಲಜಿಸ್ಟ್ ಅಥವಾ ಟ್ರೈನ್ಡ್ ಪ್ಲಾಸ್ಟಿಕ್ ಸರ್ಜನ್ ಹತ್ರನೇ ಹೋಗ್ಬಿಟ್ಟು ಅವ್ರ ಅಡ್ವೈಸಿಂದಾನೇ ನೀವು ಮೆಡಿಸಿನ್ಸ್ ತೊಗೊಳ್ಳಿ. ಎವ್ರಿ ಪೇಷಂಟ್ ಬೇರೆ ಥರ ಇರ್ತಾರೆ. ಅವ್ರದ್ದು ಏಮ್ಸು, ಗೋಲ್ಸ್ ಏನು, ಅವ್ರ ಸಿಚುವೇಶನ್ ಏನು, ಅವ್ರಿಗೆ ಬೇರೆ ಏನಾದರೂ ಮೆಡಿಕಲ್ ಕಂಡೀಷನ್ಸ್ ಇದೆಯಾ ಅಂತ ಎಲ್ಲ ನೋಡ್ಬಿಟ್ಟು ನಾವು ಟ್ರೀಟ್ಮೆಂಟ್ ಡಿಸೈಡ್ ಮಾಡೋದು. ಸೊ ಅದಕ್ಕೋಸ್ಕರ ನಿಮ್ಮ ಹೆಲ್ತ್ ಜೊತೆ ಪ್ಲೇ ಮಾಡಬೇಡಿ, ಪ್ರಾಪರ್ ಡಿಸಿಷನ್ ತೊಗೊಳ್ಳಿ. Thank you.